ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪಿ news. ನಾನು ನಿಮ್ಮ ಪ್ರಿಯ. ಇಂದು ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ.ಹಿ.ಪ್ರಾ.ಶಾ.ಉಜನಿ ಶಾಲೆಯ ಮುಖ್ಯ ಗುರುಗಳಾದ ಕಲ್ಲಪ್ಪ ಬಾಕೆಯವರ ಸೇವಾ ನಿವೃತ್ತಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂ.ಮ.ಘ.ಚ ಸಿದ್ದೇಶ್ವರ ಪಟ್ಟದೇವರು ವಿರಕ್ತ ಮಠ ಗೋರ್ಚಿಂಚೋಳಿ ಹಾಗೂ ಕ್ರೈಸ್ತ ರಾಜರ ದೇವಾಲಯ ಉಜ್ನಿ ಕೇಂದ್ರ ನಿರ್ದೇಶಕರಾದ ಫಾ ಸುನಿಲ್ ಅಂದಾದ್ರೆ ವಹಿಸಿದ್ರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಸುಧಾರಾಣಿ, ಮುಖ್ಯ ಅತಿಥಿಗಳಾಗಿ ಕರಾಪ್ರ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಉಪಾಧ್ಯಕ್ಷರು ಪಂಡರಿ ಆಣೆ ಹಾಗೂ ಔರಾದ್ ತಾಲೂಕಾ ಅಧ್ಯಕ್ಷರು ಸಂಜಯ್ ಮೇತ್ರಿ ಉಪಸ್ಥಿತರಿದ್ದರು. ಅತಿಥಿಗಳಾಗಿ ಶಿಕ್ಷಕ ಸಂಯೋಜಕರಾದ ಬಲ್ಭೀಮ್ ಕುಲಕರ್ಣಿ ಮತ್ತು ಸಿಆರ್ಪಿ ಗಫರ್ ಖಾನ್ ಇವರು ಹಾಜರಿದ್ದರು. ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಸಿಬ್ಬಂದಿಗಳಾದ ಕಲ್ಲಪ್ಪ ವಾಡೇಕರ್, ಶಶಿ ಧರ್ಮಪ್ರಕಾಶ್, ಶ್ರೀಮತಿ ನೀಲಮ್ಮ, ಸುನೀತಾ, ಇಮಾನ್ವೆಲ್, ಅಂಬಿಕಾ, ರಾಬರ್ಟ್, ಜಿಪಿಟಿ ಇವರ ಕಲ್ಲಪ್ಪ ಬಾಕೆ ದಂಪತಿಗಳಿಗೆ ಕಿರು ಕಾಣಿಕೆಯನ್ನ ನೀಡಿ ಸನ್ಮಾನ ಮಾಡಿದ್ರು. ಇನ್ನು ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಊರಿನ ನಾಗರಿಕರು ಉಪಸ್ಥಿತಿಯಲ್ಲಿದ್ದರು. ಇನ್ನು ಇಮಾನ್ವೆಲ್ ಸರ್ ಶಿಕ್ಷಕರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದ್ರು ಹಾಗೂ ರಾಬರ್ಟ್ ಜಿಪಿಟಿ ಮುಖ್ಯ ಗುರುಗಳ ಜೀವನ ಚರಿತ್ರೆಯನ್ನ ಹೇಳುವುದರ ಮೂಲಕ ಕೊನೆಯಲ್ಲಿ ವಂದನಾರ್ಪಣೆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು. ಕೊನೆಯಲ್ಲಿ ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆ ಉಜ್ನಿ ಶಾಲೆಯಲ್ಲಿ ಸೇವೆಯನ್ನ ಸಲ್ಲಿಸಿ ಬಿರುದು ಶಾಲೆಗೆ ವರ್ಗಾವಣೆ ಹೊಂದಿರುವಂತಹ ಮಾನ್ವೆಲ್ ಸರ್ ಮತ್ತು ಅಂಬಿಕಾ ಟೀಚರ್ ಮತ್ತು ಧರ್ಮಪ್ರಕಾಶ್ ಸರ್ ದೈಹಿಕ ಶಿಕ್ಷಕರು ಮತ್ತು ಸುನೀತಾ ಮೇಡಮ್ ಇವರಿಗೂ ಕೂಡ ಬೀಳ್ಕೊಡುಗೆಯನ್ನ ಮಾಡಲಾಯಿತು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪಿ news.
ಅಧ್ಯಕ್ಷತೆಯಲ್ಲಿ ಅದೇ ರೀತಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಸ್ಮರಿಸುತ್ತಾ, ಪ್ರತ್ಯೇಕವಾಗಿ ಕಲ್ಲಪ್ಪ ಬಾವ್ಗೆ ಇವರ ಸೇವಾ ನಿವೃತ್ತಿ ಸಮಾರಂಭಕ್ಕೆ ಬಂದ ಎಲ್ಲರಿಗೆ ನಾನು ಶುಭ ಹಾರೈಸ್ತೇನೆ. ಪ್ರಿಯರೇ, ಸ್ವಾಮೀಜಿಯವರು ತುಂಬಾ ಸುಂದರವಾಗಿ ಶಿಕ್ಷಣ ಕ್ಷೇತ್ರದ ಒಳಿತು ಕೆಡುಕುಗಳು ನಮ್ಮ ಮುಂದಿಟ್ಟರು. ಮೊತ್ತ ಮೊದಲನೇದಾಗಿ ಸರ್ ಅವರೇ, ಇಲ್ಲಿರುವ ಎಲ್ಲರ ಪರವಾಗಿ ಅದೇ ರೀತಿ ಲಕ್ಷಾನುಗಟ್ಟಲೆ ಮಕ್ಕಳಿಗೆ ನೀವು ವಿದ್ಯಾದಾನ ಮಾಡಿದ್ದೀರಿ. ಅವರೆಲ್ಲರ ಪರವಾಗಿ ನಾನು ನಿಮಗೆ ಮೊತ್ತ ಮೊದಲನಾಗಿ ನಿಮಗೆ ಋಣಿಯಾಗಿದ್ದೇನೆ. ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. Thank you very much. God bless you. ಈ ಲೋಕದಲ್ಲಿ ತುಂಬಾ ವೃತ್ತಿಗಳಿವೆ, ಆದ್ರೆ ಎಲ್ಲ ವೃತ್ತಿಗಳಲ್ಲಿ ಅತಿ ಉತ್ತಮ ವೃತ್ತಿಯೇ ಶಿಕ್ಷಣ.
ಇವತ್ತು ಪ್ರಪಂಚ ಎಷ್ಟು ಆಧುನಿಕವಾಗಿ ಬೆಳೆದಿದೆಯೋ ಇದಕ್ಕೆ ಕಾರಣ ಶಿಕ್ಷಣ. ನೀವಾಗ್ಲಿ ನಾನಾಗ್ಲಿ ಇಂಥ ಶ್ರೇಷ್ಠ ಕೆಲಸದಲ್ಲಿ ಸರ್ ಅವರೇ ನೀವು ಕೈ ಜೋಡಿಸಿ ಉತ್ತಮವಾದನ್ನು ಮಾಡಿದ್ದೀರಿ, ವಿದ್ಯಾದಾನ. ಆದ್ದರಿಂದ ಈ ನಮ್ಮ ಸೇವೆಗೆ ಧನ್ಯವಾದ ಹೇಳುತ್ತೇನೆ. ಎರಡನೇದಾಗಿ, ನಾನು ಮೂವತ್ತೈದು ವರ್ಷಗಳ ಹಿಂದೆ ಹೈಸ್ಕೂಲಲ್ಲಿ ಓದುತ್ತಿರುವಾಗ ಒಂದು ದಿನ ಶಿಕ್ಷಕರ ದಿನಾಚರಣೆ ಎಂದು ಒಬ್ಬರು ಸರ್ ಅವರು ಹೇಳಿದ್ರು, ಭ್ರಷ್ಟಾಚಾರ ಇಲ್ಲದ ಒಂದು ಕ್ಷೇತ್ರ ಅಂದ್ರೆ ಶಿಕ್ಷಣ ಕ್ಷೇತ್ರ. ಬಟ್ ಇವತ್ತು ಕರೆನಾ, ಭ್ರಷ್ಟಾಚಾರ ಇಲ್ಲದ ಕ್ಷೇತ್ರ ಅಂದ್ರೆ ಶಿಕ್ಷಣ ಕ್ಷೇತ್ರ. ಹೌದು, ಎಷ್ಟೋ ಪ್ರಾಮಾಣಿಕ ಅಧಿಕಾರಿಗಳು ರಾಜ.
गुरुवर ना जाओ, यही कहती है धड़कन। तुम छोड़ के जाओगे, हम सबको रुलाओगे। यादों के मीठे पल हरदम याद आएंगे। प्यारी गुरुवाणी है, बड़ी ही सुहानी है। आज।
ಏನು ಕೆಲಸದ ಮತ್ತು ಒಂದು ದಿವ್ಸ ಸರಿ, ಎರಡು ದಿವ್ಸ ಸರಿ ಮತ್ತು ಮಕ್ಕೊಳಗತ್ತಾರ, ಮತ್ತು ರೆಸ್ಟ್ ಪೀರಿಯಡ್ ಇರ್ಬೇಕಂತ ಅವು ತಿಳ್ಕೊಂಡು ತಿಳ್ಕೊಂಡು ಮತ್ತು ಗುರುಗಳ ಮಕ್ಕೊಂಡ ಮೇಲೆ ಮತ್ತು ಶಿಷ್ಯರು ಏನು ಮಾಡಿದ್ರು, ಅವ್ರು ಏನು ಮಾಡಿದ್ರು, ಪಾಟಿಚೀಲ ಇರ್ತದಲ್ಲ ತೆಲುಗು.